ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು. ಮತ್ತೆ ಶಾಂತಿಯನ್ನ ಕಿತ್ಕೊಳ್ಳೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಈಗ ನಾವು ಬಂದಿರೋದು ನಮ್ಮ ಜೀವನ ನಾವು ಮಾಡ್ಕೊಳ್ಳೋಕೆ, ನಮ್ಮ ಕಷ್ಟ, ನಾವು ಮಕ್ಕಳನ್ನ ಸಾಕ್ಬೇಕು, ನಮ್ದು ಎಷ್ಟೋ ಇರ್ತವೆ, ನಮ್ಮ ಪ್ರಾಬ್ಲಮ್ಸ್ ಎಷ್ಟೋ ಇರುತ್ತೆ. ಸರ್ಕಾರ ಮತ್ತೆ ಅಧಿಕಾರಿಗಳು ನಮ್ಮ ಜೊತೆನಲ್ಲಿದ್ದು ನಮ್ಗೆ ಸಹಾಯ ಮಾಡಬೇಕು, ಹೌದ್ರಾ? ಸರ್ಕಾರದ ಗಮನಕ್ಕೆ, ಈ ಪಂಚಾಯತಿ ಮೆಂಬರ್ಗಳ ಗಮನಕ್ಕೆ, ಈ ನಮ್ಮ ತಹಸೀಲ್ದಾರ್ ಅವ್ರಿಗಾಗ್ಬೋದು, ಪಿ ಡಿ ಅವ್ರಿಗಾಗ್ಬೋದು, ಎಮ್ ಎಲ್ ಎ ಅವ್ರಿಗಾಗ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಿಗಾಗ್ಬೋದು, ಇವರೆಲ್ಲರೂ ನಮ್ಮ ಜೊತೆನಲ್ಲಿದ್ದು ನಮ್ಗೆ ಸಹಾಯ ಮಾಡ್ಬೇಕಂತ ಕೇಳ್ಕೊಳ್ತಾ ಇದೀವಿ, ಹೌದ್ರಾ?
ಹೌದೌದು
ಇಲ್ಲಿ ನಮ್ಗೆ ಎಷ್ಟು ತೊಂದರೆಗಳಾಗ್ತಾ ಇದೆ ಅಂತ ನಾವು ಮಾತ್ರ ಹೇಳಕ್ ಸಾಧ್ಯ. ಅದು ಯಾರು ನಿಜವಾಗಿ ಯಾರು ಅನುಭವಿಸ್ತಾ ಇದ್ದಾರೋ ಅವರು ಮಾತ್ರ ಮಾಡಕ್ ಸಾಧ್ಯ, ಬಾಕಿ ಯಾರು ಹೇಳಕ್ ಸಾಧ್ಯ ಇಲ್ಲ, ಹೌದ್ರಾ?
ಹೌದು ಹೌದು.
ಈಗ ಇಲ್ಲಿ ಯಾವುದೇ ಮೆಂಬರು ಇಲ್ಲಿ ಮನೆ ಮಾಡ್ಕೊಂಡಿಲ್ಲ, ಹೌದ್ರಾ? ಯಾವ ಮೆಂಬರ್ಗೂ ಪ್ರಾಬ್ಲಮ್ ಇಲ್ಲ, ಯಾವುದೇ ಆಫೀಸರ್ಸು ಇಲ್ಲ, ತಾ ಅಕ್ಕಪಕ್ಕದಲ್ಲಿ ಮನೆಗಳು ಮಾಡ್ಕೊಂಡಿಲ್ಲ, ಅವ್ರಿಗೇನೋ ತೊಂದರೆ ಇಲ್ಲ. ನಾವು ಪಬ್ಲಿಕ್, ಈಗ ನಮ್ದು ಇದು ಬಿಟ್ರೆ ಜಾಗ ಬೇರೆ ಇಲ್ಲ ನಮ್ಗೆ. ಈಗ ನಾವು ಈ ಮನೆ ಮಾರ್ಕೊಂಡು ಹೋಗಕ್ ಸಾಧ್ಯನಾ? ಮನೆ ಮಾರ್ಕೊಂಡು ಎಲ್ಲೋಗೋಣ, ಏನ್ ಮಾಡೋಣ? ಅದರಿಂದ ದಯವಿಟ್ಟು ಎಲ್ಲರೂ ಹೇಳಿ, ಈಗ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದಿದ್ದಾರೆ, ಅಧಿಕಾರಿಗಳು ಏನ್ ಡಿಸಿಷನ್ ತಗೊಳ್ತಾರೋ ತಗೊಳ್ಳಿ. ನಮ್ಮ ಉದ್ದೇಶ ಇಷ್ಟೇ, ಇಲ್ಲಿ ಯಾವುದೇ ಕಾರಣಕ್ಕೆ ಬಾರ್ ಬರೋದು ಬೇಡ. ಬಾರ್ ಇಲ್ಲಿಂದ ದೂರದಲ್ಲಿ ಎಲ್ಲ ಹಾಕೊಳ್ಳಿ, ಅವರು ಅವರು ನಮ್ಮವರೇ, ನಮ್ಮೂರ್ನವರೇ, ಅವರು ಬದುಕ್ಲಿ, ನಮ್ಮನ್ನ ಬದುಕಕ್ ಬಿಡ್ಲಿ, ಅವರು ಬದುಕ್ಲಿ. ನಾವು ಯಾರಿಗೂ ತೊಂದರೆ ಕೊಡಕ್ ಬಂದಿಲ್ಲ ಅಥವಾ ಇನ್ನೇನೋ ಮಾಡಕ್ ಬಂದಿಲ್ಲ. ನಮ್ಮ ರಕ್ತ, ನಮ್ಮ ನೆಮ್ಮದಿ, ನಮ್ಮ ಜೀವನ ಕಿತ್ಕೊಳ್ಳೋದಕ್ಕೆ ಯಾರು ಬರೋದು ಬೇಡ. ಇದು ಎಲ್ರಿಗೂ ಎಲ್ರ ಪರವಾಗಿ ನಮ್ಮ ರಿಕ್ವೆಸ್ಟ್, ಹೌದ್ರಾ?
ಅಕ್ಕಪಕ್ಕ ಮಕ್ಳಿರ್ತಾರೆ, ಹೆಣ್ಮಕ್ಳು, ಯಾರಿಗೆ ಜವಾಬ್ದಾರ?
ಹ್ಮ್
ಹಾ, ಎಷ್ಟು ಐವತ್ತು ಮೀಟರ್ ಕೂಡ ಬರಲ್ಲ, ಇಪ್ಪತ್ತು ಮೀಟರ್ ಕೂಡ ಬರಲ್ಲ. ಇಲ್ಲಿಂದ ಇಲ್ಲಿ ಮನೆಗಳಿಗೆ ಬಾರ್ ಮಾಡ್ಕೊಬಿಟ್ರೆ ಒಬ್ರಿಬ್ರು ಅನುಕೂಲಕ್ಕೋಸ್ಕರ ಎಲ್ಲರಿಗೂ ತೊಂದರೆ ಕೊಟ್ರೆ ಹಿಂಗೆ ಯಾವುದೇ ಕಾರಣಕ್ಕೆ ಇಲ್ಲಿ ಬಾರ್ ಮಾತ್ರ ಆಗಬಾರ್ದು.
ಈಗ ಒಪ್ ಹೌದು, ಈಗ ಒಂದೊಂದು ಮನೆಯಲ್ಲಿ ಏನೇನೆಲ್ಲ ಪ್ರಾಬ್ಲಮ್ ಆಗಿದೆ, ಏನೇನೆಲ್ಲ ಘಟನೆಗಳಾಗಿದೆ ಈ ಕುಡುಕರಿಂದ ಒಂದೊಂದು ಬುಕ್ ಬರೀಬೋದು, ಅಷ್ಟು ಪ್ರಾಬ್ಲಮ್ ಫೇಸ್ ಮಾಡಿದ್ದಾರೆ.
ಹಾ, ಹೌದು.
ಅವನು ಮಾಡಬಾರ್ದು ಮಾಡಿರ್ತಾನೆ, ಏನು ನಾವು ನೋಡಬಾರ್ದನ್ನೆಲ್ಲ ಮಾಡಿರ್ತಾನೆ. ಈ ಹೆಂಗಸರು, ಮಕ್ಕಳು ಇವರೆಲ್ಲ ಜೀವನ ಮಾಡೋದು ತುಂಬಾ ತುಂಬಾ ಕಷ್ಟ ಇದೆ, ಹೌದ್ರಾ? ಈಗ ಅದನ್ನ ನಾವು ಯಾವುದನ್ನು ಓಪನ್ ಆಗಿ ಹೇಳಕ್ಕಾಗಲ್ಲ. ಈಗ ಹೆಂಗಸರು ಇರ್ತಾರೆ, ಮಕ್ಳಿರ್ತಾರೆ, ಈ ಕುಡ್ಕ ಏನ್ ಮಾಡ್ತಾನೆ ಅಂತ ನಮಗಿಂತಲೂ ಎಲ್ರಿಗೂ ಗೊತ್ತಿರೋಂಥದ್ದೇ. ಈಗ ಒಬ್ಬನಿಗೆ ಮಾತ್ರ ಗೊತ್ತಿರೋಂಥದ್ದು, ಅವ್ನು ಓದ್ಕೊಂಡಿದ್ದಾನೆ ಅವ್ನು ಮಾತ್ರ ಗೊತ್ತು, ಆ ಥರ ಅಲ್ಲ, ಪ್ರತಿಯೊಬ್ಬರಿಗೂ ಗೊತ್ತಿರೋಂಥದ್ದೇ. ಈಗ ಕುಡುಕರ ಹಾವಳಿಯಿಂದ ನಾವು ತಪ್ಪಿಸ್ಕೋಬೇಕು.
ಸರ್, ಆರು ಗಂಟೆ ಆದ್ರೆ ಅಲ್ಲಿ ಹೆಣ್ಮಕ್ಳು ಕೆಲ್ಸಕ್ಕೆ ಭಯ ಆಗುತ್ತೆ. ಅಲ್ಲಿ ಆರು ಗಂಟೆಗೆ ಆ ರೋಡಲ್ಲಿ ಹೋಗ್ಬೇಕಂದ್ರೆ ತುಂಬಾ ಭಯ ಆಗ್ತದೆ.
ಹ್ಮ್
ಏನೋ ನಾವು ಕಾಡಾಗ ಇದ್ದಂಗೆ ಆಗ್ತದೆ.
ಹ್ಮ್
ಏನೋ ಕೊಡ್ಬಿಟ್ಟು ಜ್ಞಾನ ಇರಲ್ಲ, ಅವ್ರ ಪ್ರಜ್ಞೆ ಇರಲ್ಲ, ಹೆಂಗ್ಸ್ರು ಹೋಗ್ತಾರಲ್ಲ, ಏನ್ ಇದು ಅಷ್ಟು ಅರ್ಥ ಆಗಲ್ಲ ಅವ್ರಗ.
ಹ್ಮ್ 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 ಹ್ಮ್
ಇಲ್ಲಿ ಹೋಗಿ ಈ ತರ ಬಾರ್ ಮಾಡ್ಬಿಟ್ರೆ ಇಲ್ಲಿ ಬದುಕೋದ್ ಹಿಂಗೆ ಹೆಣ್ಮಕ್ಳು ಇನ್ನ ಮುಂದಿನ ಜೀವನದಲ್ಲಿ ನಾವು ಬದುಕೋದು, ನಮ್ಮ ಮಕ್ಳದ್ದು ಭವಿಷ್ಯ ಹೆಂಗೆ?
ಹೌದು ಹೌದು ಹಾ ಖಂಡಿತ
ಆ ನಮ್ಮ ಮಕ್ಕಳದು ಭವಿಷ್ಯ ಚೆನ್ನಾಗಿರ್ಬೇಕು, ನಮ್ಮ ಊರು ಚೆನ್ನಾಗಿರ್ಬೇಕಂದ್ರೆ ಬಾರ್ ಐತಿ ಎಲ್ಲ ದೂರ ಆಗಿದ್ರೆ ಎಲ್ಲ ಅನುಕೂಲ ಚೆನ್ನಾಗಿರ್ತದೆ.
ಹೌದು,
ಅದೇ ಸದ್ಯಕ್ಕೆ ತೊಂದರೆ. ಈಗ ಇದನ್ನ ಬೇರೆ ಬಂದ್ರೆ ಬಿಟ್ರೆ ಈ ಕಡೆ ಇನ್ನ ಇದ್ದು ತೊಂದರೆ ಆಗ್ತದೆ.
ಹ್ಮ್ ಹ್ಮ್ ಆಗ್ತಾ ಇದೆ.
ಹಾಂ
ಏನು ಅಧಿಕಾರ ಮತ್ತೆ ದುಡ್ಡು ಎಲ್ಲಿರ್ತದೋ ಅವ್ರದ್ದು ಮಾತ್ರ ಕೆಲಸ ಆಗುತ್ತೆ, ಸಾರ್ವಜನಿಕರ ಕೆಲಸ ಆಗಲ್ಲ. ಇದಕ್ಕೆ ಸಾಕ್ಷಿ ಏನು? ಈಗ ಇಲ್ಲಿ ಆಗಿರುವಂತದ್ದೇ ಸಾಕ್ಷಿ, ಈಗ ಆಗ್ತಾ ಇರೋದೇ ಸಾಕ್ಷಿ. ಅದರಿಂದ ನಮ್ಮ ಜೀವನಗಳನ್ನ ನಾವು ದೃಢವಾಗಿ ನಾವು ನಿಂತ್ಕೋಬೇಕು ಅಂತಂದ್ರೆ ಇಲ್ಲಿ ಬರೋದು ಬೇಡ. ನಮಗೆ ಏನ್ ಬೇಡವೋ ಅದನ್ನ ಆಸ್ಪದ ಕೊಡೋದು ಬೇಡ ಸಂಬಂಧಪಟ್ಟ ಅಧಿಕಾರಿ. ಇದೆಲ್ಲ ಕಂಪ್ಲೀಟ್ ರಾಮೇಗೌಡ ಲೇಔಟ್.
ಓಕೆ ಓಕೆ ಎಂಟಿ ಇರೋದಾ?
ಈಗ ಇದು ಎಂ ಟಿ ಅಂದ್ರೆ ಇದು ಸೈಟ್ಸ್ ನಾವು ಅಪ್ರೂವ್ಡ್ ಲೇಔಟ್ ಮಾಡ್ಕೊಂಡು ಡೆವಲಪ್ಮೆಂಟ್ ಮಾಡಿ ಇಲ್ಲಿ ಮನೆಗಳು ಬರುತ್ತೆ. ಇದು ಮನೆನೇ, ಇದ್ರ ಪಕ್ಕದಲ್ಲಿ ಮನೆ, ಆ ಕಡೆಗೆ ಮನೆ, ಹಾಸ್ಪಿಟಲ್ ಒಂದು ಬರುತ್ತೆ, ಸ್ಕೂಲ್ ಒಂದು ಬರುತ್ತೆ. ಅಂದ್ರೆ ಈಗ ನಾವೇನಂತಂದ್ರೆ ಈ ಊರಿನ ಗ್ರಾಮಸ್ಥರವರಾಗಿ ಈ ಊರಿಗೆ ಏನಾದರೂ ಒಂದು ಮಾಡಬೇಕು ಅನ್ನೋಂಥ ಆಸೆಯನ್ನ ಇಟ್ಕೊಂಡು ನಾವು ಬಂದಿರೋಂಥದ್ದು. ಆಮೇಲೆ ನಮ್ಮ ಫ್ಯಾಮ್ಲಿನಲ್ಲಿ ಯಾರೂ ಸೆಟ್ಲ್ ಆಗಿರುವಂಥವ್ರು ಯಾರೂ ಇಲ್ಲ, ಯಾರಿಗೂ ಮನೆಗಳಿಲ್ಲ. ಮನೆಗಳು ಕಟ್ಕೊಂಡು ಒಂದು ಒಳ್ಳೆ ರೀತಿಯಿಂದ ಜೀವನ ಮಾಡ ಮಾಡಬೇಕು ಅಂತ ಉದ್ದೇಶಗಳಿಂದ ಒಳ್ಳೆ ಉದ್ದೇಶಗಳು ಇಟ್ಕೊಂಡು ಬಂದಿರೋಂಥದ್ದು. ಈಗ ಈ ಸುತ್ತಮುತ್ತಲು ಮನೆಗಳವರು ಅವ್ರದ್ದು ಪ್ರಾಬ್ಲಮ್ಸ್ ಹೇಳಬೇಕು ಅಂತಂದರೆ, ನಾವು ಇನ್ನೂ ನೋವು ತಿನ್ನಬೇಕು, ನಾವು ಯಾಕೆ ನೋವು ತಿನ್ನಬೇಕು, ನಾವು ಏನು ಪಾಪ ಮಾಡಿರೋದು ಅನ್ನೋಂಥ ಕ್ವಶನ್ ಅವ್ರದ್ದು. ಈಗ ನಮಗೇನಂತಂದರೆ ಇಬ್ಬರಿಗೆ ಅನುಕೂಲ ಮಾಡೋಕ್ಕೆ ಹೋಗಿ, ಯಾರಿಗೆ ಒಂದು ಬಾರ್ ನಡ್ಸೋರಿಗೆ, ಇನ್ನೊಂದು ಲ್ಯಾಂಡ್ ರೆಂಟ್ ಕೊಡೋರಿಗೆ, ಇವ್ರಿಗೆ ಮಾತ್ರ ಇಬ್ಬರಿಗೆ ಬೆನಿಫಿಟ್ ಮಾಡಿ ಇಷ್ಟು ನೂರಾರು ಜನಕ್ಕೆ ಅನಾನುಕೂಲಗಳು ಮಾಡೋದು ಬೇಡ. ಈಗ ನಾವು ಹೇಳೋದು ನಮ್ಮ ರಿಕ್ವೆಸ್ಟ್ ಇಷ್ಟೇ, ಜನಗಳು ಅವ್ರ ಬದುಕನ್ನು ಕಟ್ಕೊಂಡಿದ್ದಾರೆ, ಅವ್ರದ್ದೇ ಆದಂಥ ಜವಾಬ್ದಾರಿಗಳು ಅವ್ರಿಗಿರುತ್ತೆ. ಮಕ್ಕಳನ್ನ ಓದಿಸೋದು, ಒಳ್ಳೆ ರೀತಿಯಿಂದ ಜೀವನ ಮಾಡೋದು ಎಲ್ಲನೂ. ಈಗ ಅವ್ರ ಜೀವನಗಳು ಅವ್ರು ನೀಟಾಗಿ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಸಹಕಾರ ನಮಗೆ ಬೇಕು. ಇಲ್ಲಿ ಯಾವುದೇ ಕಾರಣಕ್ಕೆ ಬಾರ್ ಅಂಡ್ ರೆಸ್ಟೋರೆಂಟು ಬರಬಾರ್ದು, ಇದು ನಮ್ಮ ರಿಕ್ವೆಸ್ಟ್.
ಸರ್, ನಾವು ತುಂಬಾ ಅನುಭವಿಸಿದೀವಿ ಸರ್, ತುಂಬಾ ಅನುಭವಿಸಿದೀವಿ ಸರ್. ಯಾಕಂದ್ರೆ ನಾವು
ಎಲ್ಲ ಎಲ್ಲ ಮರ್ಡರ್ಗಳಾಗ್ತಾ ಇದೆ ಕುಡ್ಬಿಟ್ಟು. ಇಲ್ಲಿ ಮನೆಗಳ ಹತ್ರ ನಾವು ಮಕ್ಳಿಗೆ ಹೆಣ್ಮಕ್ಳಿಗೆ ಕಳ್ಸಕ್ಕೆ ಆಚೆ ಕಳ್ಸಕ್ಕೆ ಭಯ ಆಗ್ತದೆ.
ನಿಮ್ಮ ಈಗ ನೀವು ಕಂಪ್ಲೇಂಟ್ ಅಲ್ಲಿ ಏನೇನು ಕೊಟ್ಟಿದ್ದೀರೋ ಅದನ್ನ ಪರಿಶೀಲನೆ ಮಾಡೋಕ್ಕೆ ಬಂದಿದ್ದೀವಿ, ಇವ್ರ ಮುಂದೆನೇ ಮಾಡ್ತೀವಿ, ಸರಿನಾ?
ಸಾಯಂಕಾಲ ನಾಲ್ಕು ಬಸ್ ಸ್ಕೂಲ್ ಬರ್ತದೆ,
ಮೇಡಮ್ ಅವರು ಅದ್ರ ಬಗ್ಗೆ ನಮ್ಮ ಡೆಪ್ಯೂಟಿ
ಆರು ಗಂಟೆ ಆಗಿದ್ರೆ ಹೆಣ್ಮಕ್ಳಿಗೆ ಕಳ್ಸಕ್ಕೆ ಭಯ
ನಾವೇನು ನಾವು ಮಾಡ್ಲೇಬೇಕು ಅಂತ ನಾವಿಲ್ಲ.
ಇಲ್ಲ ಸರ್, ಅದೇನು
ನಾವು ನಾವ್ ಇರೋದು ಹೇಳ್ಬಿಡ್ತೀವಿ.
ಫಸ್ಟ್ ಅವ್ರು ಮಾತಾಡ್ತಾರೆ.
ಸೊ ನಮ್ಗೇನು ಈಗ ನಮ್ಮ ರೂಲ್ಸ್ ಏನಿದೆಯೋ ಅದ್ರ ಪ್ರಕಾರ ನಾವೆಲ್ಲ ಪರಿಶೀಲನೆ ಮಾಡ್ತೀವಿ.
ಹಾ ಸರ್.
ನಿಮ್ಮ ಅಬ್ಜೆಕ್ಷನ್ಸ್ ಏನಿದೆಯೋ ಅದನ್ನೂ ತಗೊಳ್ತೀವಿ, ಎಲ್ಲ ಸೇರಿಸಿ ನಾವು ರಿಪೋರ್ಟ್ ಮಾಡಿ ಕಳಿಸ್ತೀವಿ, ಸರಿನಾ? ಈಗ ಇದರಲ್ಲಿ ಏನ್ ಮೆನ್ಷನ್ ಮಾಡಿದಿರೋ ಕಂಪ್ಲೇಂಟ್ ಅಲ್ಲಿ ಚಲಪತಿ ಅವರು, ಅದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ, ಅವ್ರ ಮುಂದೆನೆ ಮಾಡ್ತೀವಿ. ಅದಕ್ಕೆ ನಾವು ಬಂದಿದ್ದೀವಿ.
ಹಾ ಸರ್.
ಅದಕ್ಕೆ ಏನೇನಿದೆ ರೂಲ್ಸ್ ಪ್ರಕಾರ ನಾವು ಮಾಡ್ತೀವಿ, ಸರಿನಾ?
ಆಮೇಲೆ ಈಗ ಇನ್ನೊಂದು ಇದರಲ್ಲಿ ಒಂದು ರಿಕ್ವೆಸ್ಟ್ ಸರ್. ಈಗ ಇದ್ರ ಎಕ್ಸೈಸ್ ಆಕ್ಟ್ ಅಲ್ಲಿ ನೂರು ಮೀಟರ್ ದೂರದಲ್ಲಿ ದೇವಸ್ಥಾನ, ನೂರು ಮೀಟರ್ ದೂರದಲ್ಲಿ ಮಂದಿರ, ಮಸೀದಿ, ದೇವಸ್ಥಾನ, ಹಾಸ್ಪಿಟ್ಲು ಇದು ಬಂದ್ರೆ ಅಲ್ಲಿ ಪ್ರಾವಿಷನ್ ಕೊಡಬಾರ್ದು ಅಂತ ಇದೆ.
ಹೌದು.
ಹೌದ್ರಾ? ನೂರು ಮೀಟರ್ ಮೇಲೆ ಬಂತಂದ್ರೆ ಅದು ಕೊಡ್ಬೋದು ಅಂತ ಎಕ್ಸೈಸ್ ಆಕ್ಟ್ ಅಲ್ಲಿ ಹೇಳುತ್ತೆ.
ಹೌದು.
ನಮಗೆ ಎಕ್ಸೈಸ್ ಆಕ್ಟ್ ಇಂದ ನಮ್ಮನ್ನ, ನಮ್ಮ ಇದನ್ನ ಶಾಂತಿನ ಭಂಗ ಮಾಡಕ್ ಬರಬೇಡಿ ದಯವಿಟ್ಟು.
ಅಲ್ಲ, ನೀವು ಅದನ್ನ ಕೊಟ್ಟಿದ್ದೀರಾ, ನಾವು ಅದು ಪರಿಶೀಲನೆ ಮಾಡ್ಬೇಕಾಗತ್ತೆ.
ಎಕ್ಸೈಸ್ ಒಂದ್ ನಿಮಿಷ, ಒಂದ್ ನಿಮಿಷ madam, please madam, please madam, ನಮ್ಮ ನಮ್ಮ ರಿಕ್ವೆಸ್ಟ್ ಹೇಳ್ಬಿಡ್ತೀನಿ ಮೇಡಮ್.
ನಿಮ್ಮ ಎದುರುಗಡೆ ಮಾಡ್ತೀವಿ. ಆಯ್ತು.
ಅಲ್ಲ ಅಲ್ಲ, ನೀವು ಹೇಳ್ತಿರೋದು
ನಾವು ನಾವೇನ್ ಹೇಳ್ತೀವಿ ಮೇಡಮ್, ಈಗ ಎಕ್ಸೈಸ್ ಆಕ್ಟ್ನ ಇಲ್ಲಿ ಅಪ್ಲೈ ಮಾಡಬೇಡಿ ಮೇಡಮ್ ದಯವಿಟ್ಟು ದಯವಿಟ್ಟು.
ಎಲ್ಲ ಅಪ್ಲೈ ಮಾಡೋದಲ್ಲ, ಇವಾಗ ಕಂಪ್ಲೇಂಟ್ ಕೊಟ್ಟರೆ ನಾವು ಅದು ಅಟೆಂಡ್ ಮಾಡ್ಲೇಬೇಕಾಗತ್ತೆ.
ಅಲ್ಲ ಮೇಡಮ್,
ಅದೇನಿದೆಯೋ
ಈಗ ಏನಾಗುತ್ತೆ ಗೊತ್ತಾ?
ಈಗ ನಮ್ ನಮ್ಮ ರಿಕ್ವೆಸ್ಟ್ ಇಷ್ಟ ಮೇಡಮ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಅಲ್ಲ ಅಲ್ಲ,
ಈಗ ನೋಡಿ ಮೇಡಮ್, ಇಷ್ಟು ಜನ ಸಾವಿರಾರು ಜನಕ್ಕೆ ತೊಂದರೆ ಆಗೋ ತರ ಇದ್ರೆ ನಾವು ಅದನ್ನ ಎಕ್ಸೈಸ್ ಆಕ್ಟ್ಗೆ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ಅದು ಬೇಡ ಮೇಡಮ್ ನಮ್ಗೆ.
ಆಯ್ತಾಯ್ತು.
ಈಗ ಖಂಡಿತ
ಅಕ್ಕಪಕ್ಕ ಸೈಡ್ ಇದ್ದಿದ್ದು ಏನೋ ಓದ್ಸಕ್ ನಾನು third year engineering Dayananda Sagar hostel ಇರೋದು.
ನೀನೇನು ಓದ್ತಾ ಇದೀಯ ಹೇಳು,
ಅಪ್ಪ ಏನು ಫ್ರೂಟ್ ಅಂಗಡಿ, ಎಂಟು ಗಂಟೆಗೆ ಹೋದ್ರೆ ಹತ್ತು ಗಂಟೆಗೆ ಬರೋದು. ಅಮ್ಮ ಒಬ್ಬರೇ, ತಂಗಿ ಸ್ಕೂಲ್ ಹೋಗ್ತಾರೆ. ಇವಾಗ ಅಮ್ಮ ಒಬ್ಬರೇ ಕುಡ್ಬಿಟ್ಟು ಇಲ್ಲಿ ಇರೋದು ಬಾರ್ ಫಸ್ಟ್ ಇಲ್ಲಿರೋದು ನಮ್ಮ ಮನೆ ಹಿಂದೆನೆ ಗೋಡೆ ಅಡ್ಡ ಅಷ್ಟೇ. ಅಲ್ಲಿ ಬರ್ತಾರೆ ರಾತ್ರಿ, ನಾನು ಇರಲ್ಲ, ಅಪ್ಪ ಇರಲ್ಲ, ಇನ್ಯಾರು ಜವಾಬ್ದಾರಿ, ಇನ್ಯಾರು ಬರ್ತಾರೆ ನೋಡಕ್ ನಮ್ಗೆ?
ನಿಮ್ಗೆ ತೊಂದರೆ ಇಲ್ಲ.
ಅಲ್ಲೇ ವಾಶ್ರೂಮ್, ಅಲ್ಲೇ ಬಾಟ್ಲ್ ಹೊಡಿಯೋದು, ಮನೆ ಇರೋದು. ಆಮೇಲೆ ನಾವು ಮಾರ್ಬಿಟ್ಟು ಅಕ್ಕಪಕ್ಕ ಸೈಡು ಬ್ಯಾಂಗ್ಳೂರ್ ಹೋಗ್ತೀವಿ.
ಇರಿ ಫಸ್ಟ್ ಅವ್ರು ಹೇಳ್ತಾ ಇದ್ದಾರೆ.
ಅಲ್ಲ, ಸೆಂಟ್ರಲ್ ಮಾತಾಡೋದು ಬೇಡ,
ಒಬ್ಬೊಬ್ರಾದ್ಮೇಲೆ ಒಬ್ರು ಮಾತಾಡಿ.
ಬೇರೆ ಕಡೆ ಬಸ್ ಸ್ಟ್ಯಾಂಡ್ ಹತ್ರ ಮನೆ ಇಸ್ಕೊಂಡಿರೋದು. ಈ ತೊಂದ್ರೆ ಅವಾಗ್ಲೇ ಪ್ರಾಬ್ಲಮ್ ಹೇಳಿದ್ರೆ ತಿರ್ಗಾ ಇಲ್ಲಿ ಹಾಕಿ ಶಿಫ್ಟ್ ಬಾರು, ತಿರ್ಗಾ ಅದೇ ಪ್ರಾಬ್ಲಮ್.
ಅವ್ರು ಫೇಸ್ ಮಾಡಕ್ ಆಗಿಲ್ಲ, ಮನೇನ ಮಾರ್ಬಿಟ್ರು ಸರ್.
ನೆಮ್ಮದಿ ನೆಮ್ಮದಿ ಇರಲ್ಲ.
ಇನ್ನೊಂದು ಮ್ಯಾಮ್, ಇಲ್ಲೇ ಇಲ್ಲೇ ಗುಡಿಸಲುಗಳು ಹಾಕೊಂಡು ಇದು ಹೆಂಗಸರೆಲ್ಲ ಕೆಲಸ ಮಾಡ್ತಾ ಇದ್ದಿದ್ದು.
ಕಂಪ್ಲೇಂಟು ಏನ್ ಮಾಡಿದ್ರು ಆಗಿಲ್ಲ ಅವ್ರ ಕೈಯಾಗ.
ನಾವು ಪ್ರತಿದಿನ ಹನ್ನೆರಡು ಗಂಟೆವರೆಗೂ ನಾವ್ ಇರ್ತಾ ಇದ್ವಿ. ಯಾಕಂದ್ರೆ ಪಾಪ ಹೆಣ್ಮಕ್ಳೆಲ್ಲ ಇದಾರೆ ಅಂತ, ಅವರು ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳೆಲ್ಲ ಇದ್ರು. ಕುಡ್ದು ಬಿಟ್ಟು ಬಂದು ಒಂದು ಒಂದು ಸುಮಾರು ದಿನಾನೂ ಟಾರ್ಚರ್ ಕೊಡ್ತಾ ಇದ್ರು ಬಿಡಿ. ಎಷ್ಟೋ ಮೊಬೈಲ್ಗಳು ಕಳ್ತನ ಮಾಡಿದ್ರು, ಕಂಬಿಗಳು ಕಳ್ತನ ಮಾಡಿದ್ರು, ತುಂಬಾ ಥಿಂಗ್ಸ್ ಕಳ್ತನ ಆಯ್ತು, ಸಿಮೆಂಟ್ ಮೂಟೆಗಳು ಎಲ್ಲ ಕಳ್ತನ ಆಯ್ತು. ನಾವ್ ಎಲ್ಲೂ ಏನು ಹೇಳ್ಕೊಳಕ್ ಆಗ್ತಾ ಇರ್ಲಿಲ್ಲ. ಮತ್ತೆ ಆ ಹೆಂಗಸರಿಗೆ ಅವನು ಅವ್ರ ಆ ಹೆಂಗಸನ್ನ ಎಳ್ಕೊಂಬಂದು ಅವಳ ಮೇಲೆ ಉಚ್ಚೆ ಮಾಡಿ ಅವಳನ್ನ ಹೊಡೆದು ಅವಳಿಗೆಲ್ಲ ಗಾಯಗಳಾಗಿ ಕಂಪ್ಲೀಟ್ ಪ್ರತಿಯೊಂದು ನೋಡ್ಕೊಂಡಿದ್ದು ನಾವೇನೆ.
ಸ್ಟೇಷನ್ಗೆ ಹೋಗಿದ್ದು. ಆಮೇಲೆ ಇನ್ನೊಂದು ಮೇಡಮ್, ಇದರಲ್ಲಿ ವಿಶೇಷವಾಗಿ ಹೇಳುವಂಥದ್ದು ಏನಿಲ್ಲ ಮೇಡಮ್. ಒಬ್ಬ ಕುಡುಕ ಏನೆಲ್ಲ ಮಾಡ್ತಾನೆ ಅಂತ ನಮಗೆ ಎಷ್ಟು ಗೊತ್ತು ಅದಕ್ಕಿಂತ ಸಾವಿರ ಪಟ್ಟು ನಿಮಗೆ ಗೊತ್ತಿರುತ್ತೆ. ಯಾಕಂತಂದ್ರೆ ನೀವು ಇದೇ ಇದರಲ್ಲಿ ಡೈಲಿ ಅದೇ ಜಂಜಾಟಲ್ಲಿ ಇರೋಂಥವ್ರು. ಈಗ ನಾವಾದ್ರೂ ಕೆಲವೊಂದ್ಸಲಿ ನಾವು ಅನುಭವಿಸ್ತೀವಿ, ಆ ಅನುಭವನ ನಾವು ಪಡ್ಕೊಳ್ಳೋದಕ್ಕೆ ಅಸಾಧ್ಯ. ಈಗ ಒಬ್ಬ ಕುಡುಕ ಏನ್ ಮಾಡ್ತಾನೆ, ಏನ್ ಮಾಡ್ಬೋದು? ಈಗ ಆ ಕುಡುಕನ ಸಮೂಹನೇ ಇಲ್ಲಿ ನಾವು ತಗೊಂಬಂದಿಟ್ಟಾಗ ಏನಾಗ್ಬೋದು? ಅದು ಊಹೆಗೂ ಮಿಗ್ಲಾಗಿದೆ, ಊಹೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಈಗ ನಮ್ಮನ್ನ ಈ ಪ್ರಾಬ್ಲಮ್ಸ್ ಇಂದ, ಈಗ ಅವ್ನು ಏನ್ ಮಾಡ್ತಾನೆ ಪ್ರಾಬ್ಲಮ್, ಈಗ ಯಾರೋ ಒಬ್ಬ ತಪ್ಪು ಮಾಡ್ತಾನೆ, ಅವನ್ನ ಕರ್ಕೊಂಡೋಗಿ ಸ್ಟೇಷನ್ ಕೊಡ್ಬೋದು ನಾವು. ಇದು ಬಿಟ್ರೆ ಬೇರೆ ಏನ್ ಮಾಡೋಕ್ಕಾಗಲ್ಲ. ಕುಡುಕರಿಗೆ ಕಾವಲಿ ಇರೋಕೆ ಸಾಧ್ಯನೇ ಇಲ್ಲ. ಕುಡುಕ ಏನೇನ್ ಮಾಡ್ತಾನೆ, ಏನೇನ್ ಮಾಡಬಾರ್ದು ಅದನ್ನೆಲ್ಲ ಮಾಡ್ತಾನೆ. ಈಗ ಇಲ್ಲಿ ನೋಡ್ಕೊಳ್ಳೋಂಥವ್ರು ಯಾರು? ಪ್ರತಿ ಮನೆಗೂ ಅವ್ರದ್ದೇ ಆದಂಥ ಸೆಕ್ಯೂರಿಟಿ ಬೇಕು. ಈ ಸೆಕ್ಯೂರಿಟಿ ಪ್ರತಿಯೊಬ್ಬರಿಗೂ ಪ್ರತಿ ಮನೆಗೂ ಪೊಲೀಸ್ ಕೊಡಿ, ಪ್ರೊಟೆಕ್ಷನ್ ಕೊಡಿ ಅಂತ ಕೇಳಕ್ ಸಾಧ್ಯ ಇಲ್ಲ.
ಈಗ ಇದನ್ನೆಲ್ಲ ಪ್ರೊಟೆಕ್ಷನ್ ನಾವು ಮಾಡ್ಕೋಬೇಕಂದ್ರೆ ನಾವೇನು ಮಾಡಬೇಕು? ನಮಗೆ ನಿಮ್ಮಂಥ ಅಧಿಕಾರಿಗಳಿಂದ ನಮ್ಗೆ ಅನುಕೂಲಗಳಾಗಬೇಕು. ನಮಗೆ ಸಾವಿರಾರು ಪ್ರಾಬ್ಲಮ್ ಇದೆ ಮೇಡಮ್, ಈ ಒಂದೇ ಪ್ರಾಬ್ಲಮ್ ಅಲ್ಲ. ಈಗ ಒಂದು ಪ್ರಾಬ್ಲಮ್ ಆದರೆ ನಾವು ಪರವಾಗಿಲ್ಲ, ಏನೋ ತ್ಯಜಿಸ್ಬಿಡೋಣ, ಇಲ್ಲಿ ತ್ಯಜಿಸೋಕ್ಕಾಗಲ್ಲ ಮೇಡಮ್. ಆ ಥರ ಮಾಡಿದ್ರೆ ಮಕ್ಕಳು, ಮರಿ, ಹೆಂಗಸರು, ತುಂಬ ಸಂಸಾರಗಳು ಎಲ್ಲರೂ ಕೊಡಬೇಡಿ ಮಾಡಿ.
ನೋಡಿ, ಇವ್ರ ಮನೆ
ಮೂರ್ನಾಲ್ಕು ದಿನದಿಂದ ನಾವು ಕೆಲ್ಸಕ್ಕೆ ಹೋಗ್ಲಿಲ್ಲ.
ಆಮೇಲೆ ನೋಡಿ,
ಇಲ್ಲಿ ಇಲ್ಲಿ ನೋಡಿ,
ನಾಲ್ಕು ವರ್ಷದಿಂದ ನಮ್ಮ ಮನೇಲಿ ಕಳ್ತನ ಸಮೇತ ಆಗಿದೆ. ಪ್ರತಿಯೊಂದು ಸ್ಟವ್ ಸಮೇತ ಇರ್ಲಿಲ್ಲ ಮ್ಯಾಮ್. ಏನೂ ಮನೇಲಿ ಟಿವಿ, ಒಡವೆ ಗಿಡವೆ ಏನು ಇಲ್ಲ. ಎಲ್ಲ ಹೊಡ್ಕೊಂಡು ಬೀರ್ ಬಾಟ್ಲ್ ತಂದು ಅಲ್ಲಿರೋ ಬಾರ್ಗೆ ಬೀರ್ ಬಾಟ್ಲ್ ಗೋಡೆ ಕೊಟ್ಟಿದ್ದಾರೆ.
ಅದು- ಅದೀಗ- ಆಯ್ತಾಯ್ತು, ಅದು ಫೋರ್ ಇಯರ್ಸ್ ಬ್ಯಾಕ್ ಎಲ್ಲ ಇದು ರಿಲೆವೆಂಟು. ಅದು ನಾವು ಏನು ಹೇಳಲಿಕ್ಕೆ ಅಲ್ಲ, ಅಲ್ಲ, ನಾನು ಹೇಳ್ತೀನಿ, ಅಲ್ಲ, ನಾವು ಹೇಳೋದು ಏನು ಗೊತ್ತಾ,
ಅಲ್ಲ, ಅಲ್ಲ,
ಅಲ್ಲ.
ಈಗ ಪ್ರೆಸೆಂಟ್ ಇಲ್ಲಿ ಆಗಿದೆ, ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ, ನಿಮ್ಗೆಲ್ಲ ಹೇಳ್ತೀರಾ.
ಎಲ್ಲ ಅಲ್ಲಿ ಸರ್, ಪ್ರತಿಯೊಂದು ಅಲ್ಲ ಸರ್, ಕುಡ್ದಾದ್ಮೇಲೆ ಏನ್ ಮಾಡ್ತಾನೆ ಮನುಷ್ಯ ಅಂತ ಗೊತ್ತಿಲ್ಲ ಸರ್.
ಓಕೆ
ದಯವಿಟ್ಟು ನೀವೆಲ್ಲರೂ ನಮಗ್ ಬದುಕೋಕ್ ಬಿಡಿ, ನಮ್ಗೆ ಅದನ್ನ ದಾರಿ ಮಾಡ್ಕೊಡಿ.
ಅಲ್ಲಮ್ಮ, ನಾವು ತೊಂದರೆ ಮಾಡಕ್ ಬಂದಿಲ್ಲ.
ಅಲ್ಲ ಸರ್, ಈಗ ನಾವೇನು
ನಾವು ಚಲಪತಿ ಅವ್ರು ಏನ್ ಗೊತ್ತಾ, ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ನಾವು ಪರಿಶೀಲನೆ ಮಾಡ್ತೀವಿ, ಅದ್ರಲ್ಲಿ ಏನೇನು ಪಾಯಿಂಟ್ಸ್ ಇದೆಯೋ ಎಲ್ಲಾನು. ಆಮೇಲೆ ನಾವು ಡಾಕ್ಯುಮೆಂಟೇಶನ್ ಮಾಡೋಣ, ಆಮೇಲೆ ನಿಮ್ ಸಮಸ್ಯೆಗಳೆಲ್ಲ ಸೇರಿಸಿ ನಾವು ರೆಕಾರ್ಡ್ ಮಾಡಿ ಕಳಿಸ್ತೀವಿ. ಹಾ, ಸರಿ ಆಯ್ತು, ನೀವು ಹೊರಡಿ. ಈಗ
ದಯವಿಟ್ಟು ನಮ್ಮ ಮಾತನ್ನ ಒಂದೇ ಒಂದು ಕನ್ಸಿಡರ್ ಮಾಡಿ ಸರ್. ನಿಮಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ಎಕ್ಸೈಸ್ ಆಕ್ಟ್ನ ಎಲ್ಲೂ ಅಪ್ಲೈ ಮಾಡಬೇಡಿ ಸರ್, ಪ್ಲೀಸ್.
ನಾವಿರೋದು ಎಕ್ಸೈಸ್ ಅಪ್ಲೈ ಮಾಡಕ್ಕಪ್ಪ, ನಾವಿರೋದು ಎಕ್ಸೈಸ್
ನಾವ್ ವಿರೋಧ ಮಾಡಕ್ ಸರ್, ನಾವ್ ವಿರೋಧ ಮಾಡಕ್ ಸರ್. ನೀವು ತಪ್ಪು ಸರ್. ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಇಷ್ಟು ಜನ
ಎಕ್ಸೈಸ್ ಆಕ್ಟ್ ಅಪ್ಲಿಕೇಬಲ್ ಅಂತ ಇವ್ರು ಹೇಳಿದ್ರು. ಅದನ್ನ ಮಾಡಿ ಒಂದ್ ನಿಮಿಷ, ಅದನ್ನು ಅಪ್ಲೈ ಮಾಡ್ತೇವೆ.
ಹಾ, ಸರ್.
ಎರಡು ಸೇರಿಸಿ ನಾವು ಪರಿಶೀಲನೆ ಮಾಡ್ಬಿಟ್ಟು
ಯಾಕಂತಂದ್ರೆ
ಹಾಕಿ ನಾವು.
ಮಾಡ್ತಾರೆ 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 ಮಾಡ್ತಾರೆ. ಮಾಸ್ತಿ ಹೋಬಳಿ ಸರ್ವೆ ನಂಬರ್ ಹದಿಮೂರು ಬಾರ್ ಒಂದರ ವಿ ಪಿ ಖಾತಾ ನಂಬರ್ ಎರಡು ಒಂದು ಒಂದು ಐದರಲ್ಲಿ ಉದ್ದೇಶಿತ ಕಟ್ಟಡದ ಮುಂಭಾಗದಲ್ಲಿ ದೂರುದಾರರು ಮತ್ತು ಪಂಚರ ಸಮಕ್ಷಮ ನಡೆಸಿದ ಸ್ಥಳ ಮಹಜರ್ ಕ್ರಮ ಏನೆಂದರೆ, ಈ ದಿನ ಅಬಕಾರಿ ಉಪಾಧೀಕ್ಷಕರು ಕೋಲಾರ ನಾವೆಲ್ಲ ಸೇರಿಸಿ ಸ್ಥಳಕ್ಕೆ ಬಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಸೀದಿಯವರು ಮತ್ತು ಗ್ರಾಮದ ಲೇಔಟ್ನ ನಿವಾಸಿಗಳು ನೀಡಿದ ದೂರನ್ನು ಪರಿಶೀಲಿಸಲು ಕೋರಲಾಗಿ ಸದರಿ ದೂರು ಪಂಚರು ಮತ್ತು ದೂರುದಾರರು ಒಪ್ಪಿ ಸದರಿ ಸ್ಥಳಕ್ಕೆ ಬಂದು ಸರ್ವೆ ನಂಬರ್ ಹದಿಮೂರು ಬಾರ್ ಒಂದರ ವಿ ಪಿ ಖಾತಾ ನಂಬರ್ ಎರಡು ಒಂದು ಒಂದು ಐದರಲ್ಲಿ ನಿರ್ಮಿಸಿರುವ ಉದ್ದೇಶಿತ ಕಟ್ಟಡದ ಮುಂಭಾಗಕ್ಕೆ ಬಂದು ಸಾರ್ವಜನಿಕರು ಸೇರಿದ ಸದಸ್ಯರು ಅಧಿಕಾರಿಗಳ ಉದ್ದೇಶಿತ ಕಟ್ಟಡದ ಕಟ್ಟಡದ ಗೇಟ್ನಿಂದ ಪಿಳೆಕಮ್ಮ ದೇವಸ್ಥಾನಕ್ಕೆ ಓಡೋಮೀಟರ್ ಸಹಾಯದಿಂದ ಅಳತೆ ಮಾಡಿ ನೋಡಲಾಗಿ ನೂರ ಎಪ್ಪತ್ತೆಂಟು ಮೀಟರ್ ಅಂತರ ಇರುವುದು ಕಂಡುಬಂದಿರುತ್ತದೆ. ನಂತರ ಉದ್ದೇಶಿತ ಕಟ್ಟಡದ ಗೇಟ್ನಿಂದ ಜಾಮಿಯಾ ತಾಲೀಮುಲ್ಲಾ ಕುರಾನ್ ಮದ್ರಸವನ್ನು ಮತ್ತು ಮಸೀದಿಯ ಗೇಟ್ಗೆ ಇನ್ನೂರ ನಲವತ್ತೊಂದು ಮೀಟರ್ ಮತ್ತು ಮಾಸ್ತಿ ಗ್ರಾಮದ ಇಂದಿರಾನಗರದ ಮಸ್ಜಿದ್ ಇ ಆಯಿಷಾ ಮಸೀದಿಗೆ ಮುನ್ನೂರ ಮೂವತ್ತ್ನಾಲ್ಕು ಮೀಟರ್ ದೂರವಿರುವುದು ಕಂಡುಬಂದಿರುತ್ತದೆ. ನಂತರ ಹಾಜರಿದ್ದ ಸಾರ್ವಜನಿಕರಲ್ಲಿ ಮತ್ತು ದೂರುದಾರರಲ್ಲಿ ಉದ್ದೇಶಿತ ಕಟ್ಟಡದ ಸಮೀಪದಲ್ಲಿ ಯಾವುದಾದರೂ ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳು, ಮಸೀದಿ ಮಂದಿರಗಳು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕಾಲೋನಿಗಳು, ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳು ಹಾದು ಹೋಗಿರುವುದು ಕಂಡುಬಂದಿರುವುದೇ ಎಂದು ಕೇಳಲಾಗಿ ಯಾವುದು ಇರುವುದಿಲ್ಲ ಎಂದು ಹೇಳಿದರು. ಪರಿಶೀಲಿಸಿದಾಗ ಅಧಿಕಾರಿಗಳು ಯಾವುದೂ ಕಂಡು ಬಂದಿರುವುದಿಲ್ಲ ಮತ್ತು ಉದ್ದೇಶಿತ ಕಟ್ಟಡದ ಪ್ರವೇಶದ್ವಾರದಿಂದ ಹಂಡ್ರೆಡ್ ನೂರು ಮೀಟರ್ ದೂರದ ಅಂತರದಲ್ಲಿ ನಿಯಮ ಐದರಂತೆ ಪರಿಶೀಲಿಸಲಾಗಿ ಯಾವುದೇ ಶಾಲಾ ಕಾಲೇಜು, ಮಸೀದಿ, ಮಂದಿರ, ಚರ್ಚ್, ಸರ್ಕಾರಿ ಕಚೇರಿಗಳು, ದೇವಾಲಯಗಳು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಕಾಲೋನಿಗಳು, ಆಸ್ಪತ್ರೆಗಳು, ರಾಜ್ಯ ಹಾಗೂ ರಾಷ್ಟ್ರೀಯ ಹೆದ್ದಾರಿಗಳು ಹಾದು ಹೋಗಿರುವುದಿಲ್ಲ ಎಂದು ಕಂಡುಬಂದಿರುವುದು ಹಾದು ಹೋಗಿರುವುದು ಕಂಡು ಬಂದಿರುವುದಿಲ್ಲ. ಉದ್ದೇಶಿತ ಕಟ್ಟಡದ ಚೆಕ್ಬಂದಿ ಪೂರ್ವಕ್ಕೆ ಚಲಪತಿಯವರಿಗೆ ಸೇರಿದ ಖಾಸಗಿ ಲೇಔಟ್ನ ಖಾಲಿ ಜಾಗ, ಪಶ್ಚಿಮಕ್ಕೆ ರಸ್ತೆ, ಉತ್ತರಕ್ಕೆ ಎಂ ವಿ ಪ್ರಶಾಂತ್ ರವರ ಖಾಲಿ ಜಾಗ, ದಕ್ಷಿಣಕ್ಕೆ ಚಲಪತಿರವರಿಗೆ ಸೇರಿದ ಖಾಸಗಿ ಲೇಔಟ್ನ ಖಾಲಿ ಜಾಗ. ಈ ಮಹಜರನ್ನು ಬೆಳಿಗ್ಗೆ ಹನ್ನೊಂದು ಇಪ್ಪತ್ತೈದಕ್ಕೆ ಆರಂಭಿಸಿ ಮಧ್ಯಾಹ್ನ ಒಂದು ಹತ್ತೊಂಬತ್ತಕ್ಕೆ ಬರೆದು ಮುಕ್ತಾಯಗೊಳಿಸಲಾಯಿತು. ನೀವುಗಳೆಲ್ಲ ಓದ್ ಕೇಳಿರೋದು ಕೇಳಿಸ್ಕೊಂಡಿದ್ದೀರಾ, ನೀವು ಒಪ್ಪಿ ಸಹಿ ಮಾಡ್ರಿ.
ಸಂಬಂಧಪಟ್ಟಂತ ಅಧಿಕಾರಿಗಳು ಎಲ್ಲರೂ ಬಂದಿರ್ತಾರೆ. ಆದ್ರೆ ಇಲ್ಲಿ ಸಾವಿರಾರು ಜನಗಳ ವಿರೋಧ ಇರ್ತದೆ.
ಏ ಫೋನ್ ನಂಬರ್ ಬರ್ಕೋಪ್ಪ, ಅವರೇ ಅಂತ ಗೊತ್ತಾಗ್ಬೇಕು. ಹಾ, ವಿತೌಟ್ ನಂಬರ್ ಗೊತ್ತಾಗಲ್ಲ ನೋಡಿ.
ಇಲ್ಲಿ ಪರ ಇರುವಂತವರು ಕೆಲವೇ ಕೆಲವು ಜನ, ನಾಲ್ಕರಿಂದ ಐದು ಜನ ಪರ ಇರ್ತಾರೆ.
ಅಷ್ಟಿದೆ.
ವಿರೋಧಿಗಳು ಸಾವಿರಾರು ಜನ ಇರ್ತಾರೆ. ಸಾವಿರಾರು ಜನನ ಬದಿಗಿಟ್ಟು ಇವ್ರಿಗೆ ನ್ಯಾಯ ಕೊಡ್ಸೋದಕ್ಕೆ ನೋಡ್ತಾ ಇದ್ದಾರೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ನೋಡಿ ನಮಗೆ ನ್ಯಾಯ ಕೊಡಿಸ್ಬೇಕಂತ ನಾವು ಕೇಳ್ತೀವಿ. ಇಲ್ಲಂತಂದ್ರೆ ನಾವು ತೀವ್ರವಾಗಿ ಹೋರಾಟ ಮಾಡ್ತೀವಿ. ಇಲ್ಲೇ ಕುತ್ಕೊಂಡು ಮುಷ್ಕರ ಮಾಡ್ತೀವಿ. ನಾವು ಜೆಂಡಾ ಊರ್ತೀವಿ. ನಾವು ಸತ್ತೋಗ್ಬಿಟ್ರೆ ನಮ್ಮನ್ನ ಎತ್ಕೊಂಡೋಗಿ ಊತ್ಕೊಳ್ಳಿ ನೀವು. ಇದು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು.